ಒಂಚೂರು ಮೂವ್ ಆದ್ರೆ ಕಟ್ಟೆ ಕಳಕ ಬಿದ್ದೋಯ್ತದೆ. ವಾಹ್, ಏನ್ ಜಾಮ್ ಆಗದೆ ಗುರು ಇದು. ನೋಡ್ರಿ ಗಾಡಿ ಹೆಂಗ್ ನಿಂತೈತೆ. ತಪ್ಪು ಅವ್ರದಲ್ಲ, ಅಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಇದು ನೋಡಿ. ಒಂದು ಗಂಟೆ ಯಾರು ಆಯ್ತದೆ ಇದು ಜಾಮ್ ಕ್ಲಿಯರ್ ಆಗ್ಬೇಕಾದ್ರೆ 100%. ಇಲ್ಲಿ ನೋಡಿ, ಇದು ಆನೆತಲೆ ದಿಂಬದ ಪರಿಸ್ಥಿತಿ. ಇಲ್ಲಿ ನೋಡಿ ಜಾಮ್ ಯಾವ ರೀತಿಯಾಗಿದೆ ನೋಡಿ. ಪರವಾಗಿಲ್ಲ, ಆ ಡ್ರೈವರ್ಗೆ ನಿಜಕ್ಕೂ ಹ್ಯಾಂಡ್ ಶಾಪ್. ಯಾಕಂದ್ರೆ ನಿಲ್ಸೋರೆ ನೋಡ್ರಿ, ಭಾಳ ಬುದ್ಧಿವಂತ ಡ್ರೈವರ್ ಅವರು. ಏನಾರ ಆತ್ರ ಪಟ್ಟಿ ಅವ್ರೊಬ್ರು ಮುಂದೆ ಬಂದಿದ್ರೆ ಖಂಡಿತ 2 ಗಂಟೆ 3 ಗಂಟೆ ಫಿಕ್ಸು. ನೋಡ್ರಿ, ಆ ಪುಣ್ಯಾತ್ಮ ನಿಲ್ಸ್ಕೊಂಡವ್ರಲ್ಲಿ. <laughs> ಒಂದು ಲೆವೆಲ್ಗೆ ಜಾಮ್ ಕ್ಲಿಯರ್ ಆಗೋಯ್ತು. ಏನ ಮಗ ಆಡಕ್ಕಲ್ಲ, ಸಮ್ ಟೈಮ್ ಹಂಗೆ ಆಗೋಯ್ತದೆ. ಈ ಆನೆತಲೆ ದಿಂಬ ತಿರುವಿನ ಮಹತ್ವನೇ ಹಾಗೆ. ಸೊ ಅದಕ್ಕೋಸ್ಕರ ನಾವು ಆವಾಗ ಆವಾಗ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಈ ಆನೆತಲೆ ದಿಂಬದ ತಿರುವನ್ನ ಸ್ವಲ್ಪ ರಸ್ತೆ ಅಗಲೀಕರಣ ಮಾಡಿ ಇಲ್ಲಿ ಸುಸಜ್ಜಿತವಾಗಿ ವಾಹನಗಳು ಚಲಿಸಲು ಅವಕಾಶವನ್ನ ಮಾಡಿಕೊಡ್ಬೇಕು. ಈ ಒಂದು ನಿಟ್ಟಿನಲ್ಲಿ ಇಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ನೋಡ್ರಿ, ಅಲ್ಲಿ ನೋಡಿ, ಅಲ್ಲಿ ಹೋಗಿ ಹೊಡ್ಕಂತದೆ, ಮತ್ತೆ ಹಿಂದಕ್ಕೆ ಬರ್ತದೆ, ಮತ್ತೆ ಮುಂದಕ್ಕೆ ಹೋಯ್ತದೆ ಈ ರೀತಿ. ಎಲ್ಲಿ ಗಂಟೆ ಜಾಮ್ ಆಗಿದೆ ನೋಡ್ಕೊಳ್ಳಿ ಒಂದ್ಸಲ. ಅಲ್ಲಿ ನೋಡ್ರಿ, ನೋಡಿ ಇಲ್ಲಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಹೆಂಗ್ ಜಾಮ್ ಆಗೈತೆ ನೋಡ್ಕೊಳ್ಳಿ. ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಇದನ್ನ ದಯವಿಟ್ಟು ನೀವು ಶೇರ್ ಮಾಡ್ಬೇಕು, ಸರ್ಕಾರದ ಮಟ್ಟಕ್ಕೆ ರೀಚ್ ಆಗ್ಬೇಕು. ಏನಕ್ಕೆ ರೀಚ್ ಆಗ್ಬೇಕು ಹೇಳಿ? ಏನಕ್ಕೆ ರೀಚ್ ಆಗ್ಬೇಕು ಹೇಳಿ? ಓ ತಡೆಯಪ್ಪ, ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ವಾಹನಗಳಿಗೆ ತುಂಬಾ ಕಿರಿಕಿರಿ ಉಂಟಾಯ್ತದೆ. ಸೊ ಇದು ಇಲ್ಲಿಗೆ ಒಂದು ಸೂಕ್ತ ವ್ಯವಸ್ಥೆಗಳನ್ನ ಕಲ್ಪಿಸಿ ಕೊಡೋಣ ಅಂತಕ್ಕಂಥ ಒಂದು ಭಾವನೆ ಸರ್ಕಾರಕ್ಕೆ ಬರಬೇಕು, ಅರ್ಥ ಆಯ್ತಾ? ಅದಕ್ಕೋಸ್ಕರ ಶೇರ್ ಮಾಡಿ, ಶೇರ್ ಮಾಡ್ರಿ. ನೋಡ್ರಿ, ಗಂಟೆ ಗಂಟೆ ಗಟ್ಟಲೆ ವಾಹನಗಳಿಗೆ ಕಿರಿಕಿರಿ, ವಾಹನಗಳಿಗೆ ಗಂಟೆ ಗಂಟೆ ಗಟ್ಟಲೆ ಜಾಮ್ ಆಗೋಗುತ್ತೆ. ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ ನೋಡ್ರಿ. ಇವಾಗ ಅಯ್ಯಯ್ಯಯ್ಯಯ್ಯಯ್ಯೋ, ಮತ್ತೆ ಜಾಮ್ ಆಯ್ತದೆ ಗುರು. ಛೇ, ನೋಡಿ ವಾಹನಗಳು ಹೆಂಗ್ ಜಾಮ್ ಆಗಿದೆ. ಇದು ಆನೆತಲೆ ದಿಂಬ ತಿರುವಿನ ಮಹತ್ವ ನೋಡಿ.